ಹೆಲ್ಪಿಂಗ್ ಹ್ಯಾಂಡ್ಸ್ ಚಾರಿಟಬಲ್ ಟ್ರಸ್ಟ್ಗೆ ಮೊದಲ ವಾರ್ಷಿಕೋತ್ಸವ ಸಂಭ್ರಮ. ಬಂಗಾರಪೇಟೆಯ ಶ್ರೀ shathashrunga ಕಿವುಡ ಮಕ್ಕಳ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿರುವ ಹೆಲ್ಪಿಂಗ್ ಹ್ಯಾಂಡ್ಸ್ ಚಾರಿಟಬಲ್ ಟ್ರಸ್ಟ್ ಒಂದು ವರ್ಷ ಪೂರೈಸಿದ್ದು, ಟ್ರಸ್ಟಿನ ಸದಸ್ಯರು ಬಂಗಾರಪೇಟೆಯ ಶ್ರೀ shathashrunga ಕಿವುಡ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ವಾರ್ಷಿಕೋತ್ಸವದ ಸಂಭ್ರಮವನ್ನ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಹೆಲ್ಪಿಂಗ್ ಹ್ಯಾಂಡ್ಸ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು ವಸಂತ್ ಕುಮಾರ್, ಸದಸ್ಯರಾದ ಡಾಕ್ಟರ್ ರಾಬರ್ಟ್, ಶ್ರೀನಿವಾಸ್, ಮೌನಿಕಾ, ಚಿಕ್ಕರೆಡ್ಡಿ, ಚಿನ್ನಪ್ಪಯ್ಯ, ಮಂಜು, ವಿನೋದ್ ಕುಮಾರ್, ಶಿವು, ನಗರಸಭೆ ಸದಸ್ಯರು ರಫೀಕ್, ಡಾಕ್ಟರ್ ಶ್ರೀಧರ್, ಅರಿಚಿನ್ನು, ಕೋಲಾರ ಸುರೇಶ್, ಶಶಿಕುಮಾರ್, ಸಂಸ್ಥೆಯ ಗಿರೀಶ್ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಆ, ಬಂಗಾರಪೇಟೆ ವತಿಯಿಂದ ಹೆಲ್ಪಿಂಗ್ ಚಾರಿಟೇಬಲ್ ಟ್ರಸ್ಟ್ ಅವರ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಮ್ಮಲ್ಲಿ ಬಂದು ನಿಮ್ಮೆಲ್ಲರೂ ಕೂಡ ಒಂದು ಹೊಟ್ಟೆ ತುಂಬಿಸುವುದರ ಮೂಲಕ ಅವರ ಮೊದಲನೇ ವರ್ಷದ ಆಚರಣೆ ಆಚರಣೆ ಮಾಡಿಕೊಂಡಿದ್ದಾರೆ. ಈ ಒಂದು ಟ್ರಸ್ಟ್ನ ಎಲ್ಲ ಒಂದು ಅಧ್ಯಕ್ಷ ಅಧ್ಯಕ್ಷರಿಗೆ, ಕಾರ್ಯದರ್ಶಿಯವರಿಗೆ, ಖಜಾಂಚಿಯವರಿಗೆ, ಸದಸ್ಯರಿಗೆ, ಅವರ ಕುಟುಂಬ ವರ್ಗದವರಿಗೆ, ಬಂಧು ಮಿತ್ರರಿಗೆ ಭಗವಂತ ಆ, ಹೆಚ್ಚಿನ ಆಯುರ ಆರೋಗ್ಯ, ಐಶ್ವರ್ಯ, ಅಂತಸ್ತು, ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿಯ ಸಾಮಾಜಿಕ ಕಳಕಳಿ ಉಳ್ಳುವಂತಹ ಆ, ಒಂದು ಕೆಲಸಗಳನ್ನು ಮಾಡುವಂತ ಶಕ್ತಿನ ಭಗವಂತ ಅವರಿಗೆ ಇನ್ನೂ ಹೆಚ್ಚೆಚ್ಚಾಗಿ ಕರುಣಿಸ್ಲಿ ಅಂತ ಕೇಳ್ಕೊತಾ, shathashrunga ವಿದ್ಯಾಸಂಸ್ಥೆ ಪರವಾಗಿ, ಇಲ್ಲಿನ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ನಿಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಕೂಡ ಈ ಒಂದು ಹೆಲ್ಪಿಂಗ್ ಚಾರಿಟೇಬಲ್ ಟ್ರಸ್ಟ್ ನ ಎಲ್ಲಾ ಸದಸ್ಯರುಗಳಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು ಸಹ ಸಹಾಯ.
ಈ ನಮ್ಮ ಟ್ರಸ್ಟ್ನಿಂದ ಈ ಮಕ್ಕಳಿಗೆ ಊಟ ಕಾರ್ಯಕ್ರಮವನ್ನು ಒಂದನೇ ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದನೇ ವರ್ಷ ಸೆಲೆಬ್ರೇಷನ್ ಇಲ್ಲಿ ಈ ಇಂಥ ಜಾಗದಲ್ಲಿ ಮಾಡ್ಬೇಕು ಡೆಫಿನೆಟ್ ಆಗಿ ಸ್ಕೂಲ್ನಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ತೀರ್ಮಾನ ತಗೊಂಡು ಇಲ್ಲಿ ಬಂದು ಈ ಕೆಲಸ ಮಾಡ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಯಾವ್ದು ನಾವು ಇನ್ನೂ ಒಳ್ಳೆ ಕೆಲಸ ಮಾಡೋಣ, ಬೇರೆ ಅನಾಥಾಶ್ರಮಗಳಿಗೆ ಹೋಗ್ಬಿಟ್ಟು ಅವ್ರಿಗೇನಾದ್ರೂ ನಮ್ಮ ಕೈಯಲ್ಲಿ ಆದ್ರೆ ಅವ್ರಿಗೆ ಸಹಾಯ ಮಾಡೋಣ ಅಂತ ನಾನು ಹೇಳಿ ಈ ಎರಡು ಮಾತು ಅವಕಾಶ ಮಾಡಿಕೊಟ್ರು ನಮ್ಮ ಅಧ್ಯಕ್ಷರಿಗೆ ಮತ್ತೆ ಎಲ್ಲ ನಮ್ಮ ಇಲ್ಲಿ ಇರುವಂತ ಎಲ್ಲಾ ಹುದ್ದೆಗಳಿಗೆ ಒಂದು ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೆ ಪ್ರೆಸ್ ಮಾಧ್ಯಮದವರಿಗೆ ನಮಸ್ಕಾರ ಹೇಳಿ ಎರಡು ಮಾತನ್ನು ಮಾತಾಡಿ ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವೆಲ್ಲರೂ ಇಲ್ಲಿ ಕೂಡಿ ಮಕ್ಕಳಿಗೆ ಈ ಒಂದು ಆ, ಕಾರ್ಯಕ್ರಮವನ್ನ ಇಟ್ಕೊಂಡಿರೋದು ತುಂಬಾ ಸಂತೋಷವಾಗಿದೆ. ಅದರೊಂದಿಗೆ ಈ ಒಂದು ಕಾರ್ಯಕ್ರಮದೊಂದಿಗೆ ನಮ್ಮ ಒಂದು ಟ್ರಸ್ಟ್ಗೆ ಹೊಸದಾಗಿ ಒಬ್ಬರನ್ನ ಸೇರ್ಪಡೆ ಮಾಡ್ಕೋಬೇಕು ಅಂತ ತೀರ್ಮಾನಿಸಿದ್ವಿ. ಅವರು ಆ, ನಮ್ಮ ಬೇತ್ಮಂಗಲದಲ್ಲಿ ಬೇತಮಂಗಲದ ನಿವಾಸಿಯಾಗಿರುವಂತಹ ಹಾಗೂ ಪತ್ರಕರ್ತರ ಒಂದು ಆ, ಇದರಲ್ಲಿ ಕೆಲಸ ಮಾಡ್ತಾ ಇರೋರು ಹರಿ ಅಂತ ಹೇಳ್ಬಿಟ್ಟು ಅವ್ರನ್ನ ನಮ್ಮ ಒಂದು ಟ್ರಸ್ಟ್ಗೆ ಈ ಈ ಮುಖಾಂತರ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಒಂದು ಟ್ರಸ್ಟ್ನ ಸದಸ್ಯರನ್ನಾಗಿ ನಾವು ಇವಾಗ ಸೇರ್ಪಡೆ ಮಾಡ್ಕೊಂತ ಇದ್ವಿ. ಅವ್ರಿಗೆ ಒಂದು ವಂದನೆ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಆ, ಸಾಗಲು ಆ, ಸಹಕಾರ ಕೊಟ್ಟಂತಹ ಆ, ಗಣ್ಯರಾದಂತಹ ನಮ್ಮ ಅಂಬೇಡ್ಕರ್ ಸಂಘದ ಆ, ಅಧ್ಯಕ್ಷರಿಗೂ ಶ್ರೀಧರ್ ಸರ್ ಅವರಿಗೂ ಹಾಗೂ ಇನ್ನಿತರ ನಮ್ಮ ಶಶಿಕುಮಾರ್ ಸರ್ ಅವರಿಗೂ ಹಾಗೂ ಆ, ಸುರೇಶ್ ಅವರಿಗೂ ಅಲಗರ್ ಅವರಿಗೂ ನಮ್ಮ ಒಂದು ಟ್ರಸ್ಟ್ನ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಟ್ರಸ್ಟ್ ಒಂದು ಫಸ್ಟ್ ಇಯರ್ ಆನಿವರ್ಸರಿ ಇರೋದ್ರಿಂದ ಈ ಮಕ್ಕಳಿಗೆ ಅನ್ನದಾನ ಸ್ಪಾನ್ಸರ್ ಮಾಡಿದ್ದಾರೆ. ಮತ್ತೆ ಈ ಟ್ರಸ್ಟ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ವರ್ಷದಿಂದ ಬ- ಸಮಾಜ ಸೇವೆ ಮಾಡ್ತಾ ಇದೀವಿ, ಓಕೆನಾ? ನಿಮ್ಮ ಆ, ಸಹಕಾರ ಇದ್ರೆ ಇನ್ನೂ ಆ, ಮುಂದೆ ಈ ತರದ್ದು ಕಾರ್ಯಕ್ರಮ ಮಾಡ್ತೀವಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಎಲ್ಲಿ?
ಸರ್, ಈಗ ಪ್ರೆಸೆಂಟ್ ಹೆಡ್ ಆಫೀಸ್ ಇರೋದು ಬಂದ್ಬಿಟ್ಟು ಬಂಗಾರಪೇಟೆ ಬೂದಿಕೋಟೆ ರೋಡಲ್ಲಿದೆ, ಓಕೆನಾ? ಈಗ ನಾವ್ ಏನೇನ್ ಮಾಡ್ತಾ ಇದೀವಿ ಅಂದ್ರೆ, last last time blood camp ಮಾಡಿದ್ವಿ, ಅದಾದ್ಮೇಲೆ I camp ಮಾಡಿದ್ವಿ, ಅದಾದ್ಮೇಲೆ ಸರ್ ಇನ್ನೊಂದು ಸ್ಕೂಲ್ಗೆ ಬುಕ್ಸ್ ಎಲ್ಲ ಕೊಟ್ಟಿದ್ವಿ.
ಬುಕ್ಸ್.
ಇದು ಫೋರ್ತ್ ಪ್ರೋಗ್ರಾಮ್.
ನಾವು ಹೆಲ್ಪಿಂಗ್ ಹ್ಯಾಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಈಗ ಮಾಡ್ತಾ ಬರ್ತಾನೆ ಇರುವಂತ ಮಕ್ಕಳಿಗಾಗ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕ, ಏನೋ ಒಂದು ಮಾಡ್ಬೇಕಂತ ಹೇಳಿ ನಾವು ಟ್ರಸ್ಟ್ನ ಓಪನ್ ಮಾಡಿ ನಮ್ಮ ಎಲ್ಲ ಸದಸ್ಯರು ನಮ್ಮ ಸಪೋರ್ಟ್ ಇಂದ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇವತ್ತು ಒಂದು ವರ್ಷದ ದಿನ ಆಗಿದೆ. ಅದಕ್ಕೆ ನಾವು ಊಟ ಕೊಡಬೇಕು, ಅದು ಮಕ್ಕಳಿಗೆ ಕೊಡಬೇಕು ಅಂತ ಆಲೋಚನೆ ಮಾಡಿ ಈ ಸತ್ಯಸಾಯಿಬಾಬಾ ಟ್ರಸ್ಟ್ ಇವರಿಗೆ ಊಟ ಕೊಡ್ಬೇಕಂತ ನಾವೆಲ್ಲ ಸೇರಿ ತೀರ್ಮಾನ ಮಾಡ್ತಾ ಇದ್ವಿ. ನಾವು ಕೆಲವು ಎಲ್ಲ ಕಾರ್ಯಗಳು ಮಾಡಿದ್ದೀವಿ. ಬಡವರಿಗೆ ಮಳೆಯಲ್ಲಿ ಬಂತು, ಆಗ ಗುಡಿಸೆಗಳೆಲ್ಲ ಒಡೆದು ಹೊಡ್ಕೊಂಡು ಹೋಗ್ಬಿಡ್ತು, ಅವ್ರಿಗೆಲ್ಲ ಗುಡಿಸೆಗಳು ಹಾಕೊಟ್ಟಿದ್ದೀವಿ. ಇನ್ನು ಊಟನೂ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ I camp ಮಾಡಿದ್ದೀವಿ. ಇನ್ನು ಏನಂದ್ರೆ ಈ ಚಳಿ ಕಾಲದಲ್ಲಿ ಬಡತನದಲ್ಲಿರೋರ್ಗ ಸ್ವೆಟ್ರುಗಳು ಮತ್ತೆ ಬೆಡ್ಶೀಟ್ಗಳು, ಚಾಪೆಗಳು ಇದೆಲ್ಲ ಕೊಡ್ಬೇಕಂತ ಆಲೋಚನೆ ಮಾಡಿದ್ದೀವಿ. ಇನ್ನು ಮುಂದುವರ್ಸೋದು ಏನಂದ್ರೆ ಈ ವಯಸ್ಸಾದವರಿಗೆ ಒಂದು ಆಶ್ರಮ ಮಾಡಬೇಕು ನಮ್ಮ ಉದ್ದೇಶ. ಅದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದು. ಆಶ್ರಮ ಮಾಡಿ ಅದರಲ್ಲಿ ಇರೋ ವಯಸ್ಸಾದವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಇಟ್ಕೊಂಡು ನಾವು ಹಿಂಗೆ ಎಲ್ಲರೂ ಅವ್ರಿಗೆ ಊಟ ಎಲ್ಲ ಕೊಟ್ಟು ಅವ್ರಿಗೆ ವ್ಯವಸ್ಥೆ ಎಲ್ಲ ಮಾಡಿ ಮಾಡ್ಬೇಕಂತ ಮುಂದೆ ಇದು ಮಾಡಿದ್ದೀವಿ. ಎರಡನೇದಾಗಿ ಸ್ಕೂಲ್ ಒಂದು ಮಾಡ್ಬೇಕಂತ ಇದ್ದೀವಿ. ಅದು L K G U K ಜಿಯಿಂದ third ಸ್ಟ್ಯಾಂಡರ್ಡ್ವರೆಗೂ school ಮಾಡೋಣ ಅಂತ ನಾವು ಅನ್ಕೊಂಡಿದ್ವಿ. ಅದು ಯಾಕಂದ್ರೆ ಬಡತನ ಇರೋರ್ಗೆ ಮಾತ್ರ, ನೋಡಿ, ಇವಾಗ ಈ ಆಶ್ರಮದಲ್ಲಿ ಮಕ್ಕಳು ನೋಡಿದ ತಕ್ಷಣ ನಮ್ಗೆ ತುಂಬಾ ಖುಷಿ ಆಗಿದೆ. ತುಂಬಾ ನಮ್ಗೆ ಊಟ ಕೊಡೋದ್ರಲ್ಲಿ ನಮ್ಗೆ ಏನೋ ಒಂದು ಸಂತೋಷ ಬಂದಿದೆ. ನಾವು ಇವತ್ತು ಒಂದ್ ದಿವಸ ಊಟ ಕೊಡೋದ್ರಿಂದ ಅವ್ರಿಗೇನು ಹೊಟ್ಟೆ ಇದು ತುಂಬಲ್ಲ, ಅವ್ರು ಡೈಲಿ ನಾವು ಕೊಡಕ್ಕಾಗಲ್ಲ. ಆದ್ರೆ ಇವತ್ತು ಒಂದಿನ ಅವರು ನಮ್ಗೆ ಇದರಿಂದ ಊಟ ತಿಂತಾರಲ್ಲ, ಅದಕ್ಕಿಂತ ಸಂತೋಷ ನಮ್ಗೆ ಯಾವುದಿಲ್ಲ. ಯಾಕಂದ್ರೆ ದಾನದಲ್ಲಿ ಎರಡಿದೆ, ಒಂದು ರಕ್ತದಾನ ಇದೆ, ಒಂದು ಅನ್ನದಾನ ಇದೆ. ನಮ್ ಕೈಯಲ್ಲಿ ಆಗಿದ್ದ ಜೊತೆಗೆ ನಾವು ಈಗ ಮುಂದುವರ್ಸಿದ್ವಿ. ಇನ್ನ ನಿಮ್ಮ ಸಹಕಾರ ಎಲ್ಲ ಇದ್ದು, ನಮ್ಮ ಬಡವರ ಅದು ಹಿರಿಯವರೆಲ್ಲ ಇದ್ದಾರೆ, ಇವರೆಲ್ಲ ಸೇರಿ ನಮ್ಗೆ ಸಾಥ್ ಕೊಟ್ರೆ ಇನ್ನೂ ಸ್ವಲ್ಪ ಮಾಡ್ಬೇಕು. ಈ ಆಶ್ರಮಕ್ಕೆ ಇನ್ನು ಏನೇನು ಕೊರತೆಗಳಿದೆಯೋ ನಾವು ಕೇಳ್ಕೊಂಡು ಇದಕ್ಕೆ ಮುಂದುವರ್ಸೋಣ ಅಂತ ಆಲೋಚನೆ ಮಾಡಿದ್ದೀವಿ. ಇನ್ನ ಪ್ರಿನ್ಸಿಪಲ್ ಸರ್ ಕೇಳ್ತೀವಿ, ಟೀಚರ್ಸ್ ಕೇಳ್ತೀವಿ, ಇಲ್ಲಿ ಈ ಆಶ್ರಮದಲ್ಲಿ ಏನ್ ಕೊರತೆ ಇದೆ ನಿಮ್ಗೆ ಅಂತ ಕೇಳ್ಬಿಟ್ಟು ಅವ್ರ ಕೊರತೆನ ನಾವು ಆದಷ್ಟು ಏನು ಮಾಡ್ಬೇಕು ಅದನ್ನ ಮಾಡಕ್ಕೆ ನಾವು ಸಿದ್ಧವಾಗಿದ್ವಿ. ಈಗ ನಮ್ಮ ಆ, ಅಂಬೇಡ್ಕರ್ ಸಂಘದಲ್ಲಿ ನಮ್ಮ ಪ್ರೆಸಿಡೆಂಟ್ ಬಂದಿದ್ದಾರೆ, ಅವರು ಎರಡು ಮಾತನ್ನು ಮಾತಾಡ್ತಾರೆ.
ಸ್ವಲ್ಪ ಮುಂದೆ ಬನ್ನಿ.
ನಮ್ಮ ಕುಮಾರ್ ಅವರು ಸುಮಾರು ವರ್ಷದಿಂದ ಒಂದು ಆಸೆ ಇತ್ತು ಅವರಿಗೆ, ಈ ಥರ ಒಂದು ಟ್ರಸ್ಟ್ ಮಾಡಿ ಬಡವರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಮಾಡ್ಬೇಕಂತ ಇತ್ತು. ಈಗ ಸದ್ಯ ಅವ್ರು ಮಾಡಿ ಇಷ್ಟೆಲ್ಲ ಎಲ್ಲರೂ ಸೇರಿಸಿ ಒಂದು ಒಗ್ಗಟ್ಟಾಗಿ ಸುಮಾರು ಪ್ರೋಗ್ರಾಮ್ ಎಲ್ಲ ಮಾಡಿದ್ದಾರೆ ಹೆಲ್ಪಿಂಗ್. ಇವತ್ತು ಅವ್ರು ಮಾಡಿದ್ದಕ್ಕೆ ತುಂಬ ಸಂತೋಷ. ಇನ್ನು ಮುಂದೆ ಮುಂದೆ ಇನ್ನು ಏನೇನು ಬೇಕೋ ಅದೆಲ್ಲ ಮಾಡ್ರಿ. ನಾವು ಜೊತೆಯಲ್ಲಿದ್ದು ನಮ್ಮ ಕೈಯಲ್ಲಾದಷ್ಟು ಸೇವೆಗಳನ್ನ ನಾವು ಮಾಡ್ತೀವಿ. ಇದು ಮಾಡಿದ್ದಕ್ಕೆ ಈ ಟ್ರಸ್ಟಿಗೆ ನಾನು ತುಂಬ ಧನ್ಯವಾದಗಳು.